ಸುಕ್ಷೇತ್ರ ಪಾಣೇಗಾಂವ್ ಗ್ರಾಮದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಯುವ ಮುಖಂಡರು ಹಾಗೂ ಪಾಣೇಗಾಂವ್ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗೇಶ್ ಮುಚ್ಕೇಡ್ರವರ ಮೂವತ್ತೈದನೇ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ ಶಿವಾನಂದ ಮಹಾರಾಜರ ಸ್ವಾಮಿಗಳ ಪಾದಕ್ಕೆ ನಮಸ್ಕರಿಸಿ ಹಾಗೂ ಮುಖ್ಯ ಅತಿಥಿಗಳಾಗಿ ಪಾಣೇಗಾಂವ್ ಗ್ರಾಮದಲ್ಲಿ ಪ್ರತಿ ಮನೆ ಮನೆಗೂ ನಾನು ಹೆಸರುಗಂಟು ಕರೆಯುವಂತ ಒಂದು ವ್ಯಕ್ತಿ ನಾನಿದ್ದೀನಿ ಹಾಗೂ ಯಾರ ಹೆಸರು ತೆಗೆದು ತಪ್ಪು ಭಾವಿಸಬಾರ್ದು. ಏನಿವತ್ತು ಪಾಣೇಗಾಂವ್ ಗ್ರಾಮದಲ್ಲಿ ನಾಗೇಶ್ ಮುಚ್ಕೇಡರವರ ಮೂವತ್ತೈದನೇ ಹುಟ್ಟುಹಬ್ಬ ಆಚರಿಸಲಿಕ್ಕೆ ನಾವೆಲ್ಲರೂ ವೇದಿಕೆ ಮೇಲೆ ನಾವು ಸೇರಿದ್ದೇವೆ. ಇವತ್ತು ಕಾಲದಲ್ಲಿ ಯಾರಿಗೂ ಬಿಡುವಿಲ್ಲ. ಆ ಬಿಡುವು ಇಲ್ಲಪ್ಪ ಅಂದ್ರೂ ಇಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವತ್ತಿಷ್ಟು ಜನ ಸೇರ್ಬೇಕಾದ್ರೆ ಅವರು ಜನರ ಸೇವೆ ಮಾಡಿದಂಥ ಒಂದು ಕೆಲಸ.
ಅಪ್ಪರ ಪಾದಕ್ಕೆ ನಮಸ್ಕರಿಸುತ್ತಾ, ಹಾಗೆ ವೇದಿಕೆ ಮೇಲೆ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತಾ, ಎಲ್ಲ ನಮ್ಮ ಅಣ್ಣ ತಮ್ಮರು ಎಲ್ರಿಗೂ ನಮಸ್ಕಾರ. ನಮ್ಮ ತಂದೆಯ ಬರವಾಗಿದ್ದು ನಮ್ಮ ಯು ಟಿ ಖಾದರ್ ಮಿನಿಸ್ಟರ್ ಸಾಹೇಬರು ಬಂದಿದ್ದಾರೆ ಗುಲ್ಬರ್ಗದಲ್ಲಿ, ಅದಕ್ಕೋಸ್ಕರ ಅವರು ಬರೋಕ್ಕಾಗಿಲ್ಲ. ಅದು ಅವ್ರ ಪರವಾಗಿ ನಾವು ನಾಗೇಶ್ವರರಿಗೆ ಒಂದು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ತಂದೆ ಹಾಗೂ ನಮ್ಮ ಕುಟುಂಬ ಪರವಾಗಿ, ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗೇಶ್ ಅವರ ಬಗ್ಗೆ ಹೆಚ್ಚಿಗೆ ಏನು ಮಾತಾಡೋದೇನು ಬೇಕಾಗಿಲ್ಲ ಅನ್ಕೋತೀನಿ. ಎಲ್ಲರೂ ಪೂರ ಇಡೀ ನಮ್ಮ ಪಾಣೇಗಾಂವ್ ಗ್ರಾಮಕ್ಕೆ ಗುರುತು. ಆಲ್ರೆಡಿ ಅವರು ಎರಡು ಬಾರಿ ಗೆದ್ದಿದ್ದಾರೆ. ನಾನು ಆ ದೇವರು ಬೆಳ್ಕೊತೀನಿ, ಮೂರು ಬಾರಿ ಗೆದ್ದು ಹ್ಯಾಟ್ರಿಕ್ ಆಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಲಿ ಅಂತ ನಾನು ಬೆಳ್ಕೊತೀನಿ ಈ ಸತಿ.
ಎಲ್ಲರದು ಆಚರಣೆ ಮಾಡಲ್ಲ. ಯಾಕೆ ಎಲ್ಲರದು ಆಚರಣೆ ಮಾಡಲ್ಲ ಅಂತಂದ್ರೆ, ಯಾರು ಆಚರಣೆ ಮಾಡ್ಕೋತಾರ ಅವ್ರವ್ರ ಮನೆಯೊಳಗ ಮಾಡ್ಕೋತಾರ. ಈ ಒಂದು ಸಭೆ ಒಳಗ, ಗ್ರಾಮದೊಳಗ, ಎಲ್ಲಾ ಜನರ ಮಧ್ಯೆ ಒಳಗ ಏನಾದರೂ ಬರ್ತಡೇ ಜನ್ಮದಿನ ಆಚರಣೆ ಮಾಡ್ಕೋಬೇಕಾದ್ರ ಆ ಸಮಾಜಕ್ಕಾಗ್ಲಿ ಆ ಗ್ರಾಮಕ್ಕಾಗ್ಲಿ ಆ ಒಂದು ಸೇವೆ ಮಾಡಿರ್ತಕ್ಕಂಥವ್ರದೇ ಒಂದು ಜನ್ಮದಿನ ಆಚರಣೆ ಮಾಡ್ಕೋತಾರೆ.
ಶುಭ ಸಂಜೆಯ ನಮಸ್ಕಾರಗಳು. ಇವತ್ತು ನಮ್ಮ ಪಾಣೇಗಾಂವ್ ಗ್ರಾಮದಲ್ಲಿ ನಮ್ಮ ಸಹೋದರರಾಗಿರ್ತಕ್ಕಂಥ ನಾಗೇಶ್ ಮುಚ್ಖೇಡ್ರವರ ಜನ್ಮದಿನದ ಪ್ರಯುಕ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಅವರ ಹುಟ್ಟುಹಬ್ಬವನ್ನು ಇಡೀ ಗ್ರಾಮಸ್ಥರು ಕೂಡ ಸಂಭ್ರಮಿಸ್ಬೇಕಂತೇಳಿ ಸೇರಿರ್ತಕ್ಕಂಥ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಪೂಜ್ಯರೇ ಮತ್ತು ಎಲ್ಲ ನಮ್ಮ ರಾಜಕೀಯ ಮುಖಂಡರು ಹಾಗೂ ಪಾಣೇಗಾಂವ ಗ್ರಾಮದ ಹಿರಿಯರೇ, ಯುವ ಮಿತ್ರರೇ ಹಾಗೂ ಮುದ್ದು ಮಕ್ಕಳೇ, ಇವತ್ತು ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸ್ತದೆ. ಯಾಕಂತಂದ್ರೆ ಸಾರ್ವಜನಿಕ ಜೀವನದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡು ಇವತ್ತು ಬೇರೆ ಜನಗಳ ಸೇವೆ ಮಾಡ್ಬೇಕಂತ ಹೊರಟಾಗ ಬಹಳಷ್ಟು ಜನ ನಿಂದನೆ ಮಾಡ್ತಕ್ಕಂಥದ್ದೇ ಹೆಚ್ಚು. ರಾಜಕಾರಣ ಅಂದ್ರೆ ಸ್ವಾರ್ಥ, ತಮ್ಗಾಗೆ ಮಾಡ್ತಾರೆ, ಇವೆಲ್ಲವೂ ಕೂಡ ಕೇಳಿ ಬರ್ತಾವ. ಆದ್ರೆ ಇವತ್ತಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಬಹಳ ಯುವಕರು ಇವತ್ತು ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನೋಡಿದಾಗ ನಾವು ನಮ್ಮ ಭೀಮಾಶಂಕರ್ ಗೌಡ್ರು ಯಾವಾಗೂ ಮಾತಾಡ್ತೀವಿ. ಪಾಣೇಗಾಂವ್ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ನಾಗೇಶ್ ಮುಚ್ಕೇಡ್ ಅವರು ಎರಡು ಬಾರಿ ಸದಸ್ಯರಾಗಿ ಇಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ. ಮತ್ತೆ ಯಾವಾಗ್ಲೂ ಅವರು ಗಾಡಿ ಮೇಲೆ ಒಬ್ರು ಇರಲ್ಲ, ಇಬ್ರು ಇರ್ತಾರೆ ಜೊತೆಗೆ. ಯಾವಾಗ್ಲೂ ಸಾರ್ವಜನಿಕರ ಕೆಲಸ ತಗೊಂಡೆ ಅವರು ದಿನನಿತ್ಯ ತಮ್ಮ ಜೀವನವನ್ನ ಮುಡುಪಾಗಿದ್ದಾರೆ.
ಆ್ಯಕ್ಚುಲಿ ನಾಗೇಶ್ ಸರ್ಗೆ ಹೇಳಬೇಕಪ್ಪ ಅಂತಂದರೆ ನಮ್ಮ ಅರ್ಧ ವಯಸ್ಸವರು, ಬಟ್ ಈ ವಯಸ್ಸಿನಲ್ಲಿ ಅವರ ಒಂದು ಸಾಧನೆ ಇದೆಯಲ್ಲ, ಆ ಸಾಧನೆ ಅವರ ವಯಸ್ಸಿಗೆ ಮೀರಿ ಮಾಡಿದ್ದಾರೆ ನಾಗೇಶ್ ಅವರು. ಅದಕ್ಕೆ ನಾಗೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ತಿಳಿಸುತ್ತಾ ಹಾಗೂ ತಾವುಗಳೆಲ್ಲರೂ ಒಂದು ಏಕಚಿತ್ತ ನನಗಿಲ್ಲಿ ಮಾತಾಡಿ ಅವಕಾಶ ಕೊಟ್ಟು ಒಂದೆರಡು ಮಾತಾಡೋದಕ್ಕೆ ಹೇಳೋದಕ್ಕೆ ಇದು ಮಾಡೋದಕ್ಕೆ ತಮ್ಮೆಲ್ಲರಿಗೂ ನನ್ನ ವಂದನೆ ಅರ್ಪಿಸುತ್ತಾ.
ಬೆಳೆಯ ಸಿರಿಯಲ್ಲಿ ಮೊಳಕೆಯಲ್ಲಿ ನೋಡು ಎಂದಂತೆ ಈಗಾಗಲೇ ನಮ್ಮ ನಾಗೇಶ್ ಅವರ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣವಾಗಿ, ಬಹಳ ಆನಂದವಾಗಿ ನಾನು ಗ ಎಲ್ಲ ಕಡೆಗೆ ಹೋಗ್ತಾ ಇದ್ದೇನೆ. ಆದರೆ ಈ ಥರ ಅಂತೂ ನಾನು ನೋಡಿದ್ದು ಪ್ರಥಮ ಬಾರಿಗೆ. ಇಷ್ಟೊಂದು ರೀತಿಯಿಂದಾಗಿ ಉತ್ಸಾಹ, ಅನೇಕ ರೀತಿಯಿಂದಾಗಿ ಆನಂದದಿಂದ ಇಂತಹ ಒಂದು ಯುವಕರ ಹಾಗೂ ಇಂತಹ ಒಂದು ಧುರೀಣರ ಅನೇಕ ರೀತಿಯಿಂದಾಗಿ ಮೇಧಾವಿಗಳು ಇದ್ದಾರೆ. ಎಲ್ಲ ದೇವಸ್ಥಾನಗಳು ಕೂಡ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲಿ ಮನುಷ್ಯನಲ್ಲಿ ಭೇದ ಭಾವ ಬರ್ತದ, ದ್ವಯಂ ಭಯಂ ನಾಸ್ತಿ ಅಂತ ಹೇಳ್ತಾರೆ. ಎರಡು ಅಂತ ಎಲ್ಲಿ ಬರ್ತದ ಅಲ್ಲಿ ಆ ಒಂದು ಮುಂದುವರಿಕೆ ಅಂತಕ್ಕಂಥದ್ದು ಇರೋದಿಲ್ಲ. ಏಕತ್ವ ಮನುಪಶ್ಯತೆ ಅಂತಾರೆ. ಹೇಗಂದ್ರೆ ಎಲ್ಲವೂ ನನ್ನದೇ. ಅದಕ್ಕೆ ಎಲ್ಲ ಕಡೆಗೂ ಉಪನಿಷತ್ತುಗಳು ಸಾರವನ್ನು ಹೇಳ್ತವೆ, ಸರ್ವೇ ಜನ ಸುಖಿನೋ ಭವಂತು.
ನಾಗೇಶ್ ಅವರ ಏನು ಮೂವತ್ತೈದನೆಯ ಹುಟ್ಟುಹಬ್ಬವನ್ನ ನಾವೆಲ್ಲರೂ ಸಂತೋಷದಿಂದ ಪ್ರೀತಿಯಿಂದ ಅವರ ಜನ್ಮದಿನವನ್ನ ಆಚರಣೆ ಯಾಕೆ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಇವತ್ತು ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಪವನ್ ಕುಮಾರ್ ಹೊಳಕೇರಿ ಸರ್ ಅವರು ಮಾತನಾಡಿದ್ದಾರೆ. ಅದೇ ರೀತಿಯಾಗಿ ಏನು ಎರಡನೇ ಬಾರಿ ಸತತವಾಗಿ ಆರಿಸಿ ಬಂದಿರತಕ್ಕಂಥ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ ಆರಿಸಿ ಬಂದಿರತಕ್ಕಂಥ ಹಾಗೂ ನಮ್ಮ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಯುವ ಪ್ರಧಾನ ಕಾರ್ಯದರ್ಶಿಯೂ ಆಗಿರ್ತಕ್ಕಂಥ ನಾಗೇಶ್ ಮುಚ್ಕಡ್ ಅವರು ಇನ್ನು ಮೂರನೇ ಸಾರಿಯೂ ಆರಿಸಿ ಬಂದು ಅವರು ಹ್ಯಾಟ್ರಿಕ್ ಅನ್ನ ಬಾರಿಸ್ಲಿಕ್ಕೆ ಅಂತಕ್ಕಂಥದ್ದನ್ನ ನಾನು ಅವರಿಗೆ ತಮ್ಮ ಗಾಣೆ ಪಾಣೆ ಗ್ರಾಮದಲ್ಲಿ ಎಲ್ಲ ಅಣ್ಣ ತಮ್ಮಂದಿರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ನಾವು ಸರಳವಾಗಿ ಬೆಳಗ್ಗೆವರೆಗೂ ಕೂಡ ಎಲ್ಲ ಗ್ರಾಮದ ದೇವತೆಗಳಿಗೆ ಹೋಗಿ ಅವರ ಒಂದು ದರ್ಶನವನ್ನು ಪಡೆದು ಮತ್ತೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಒಂದು ನೋಟ್ಬುಕ್ ವಿತರಣೆ ಮಾಡುವ ಮುಖಾಂತರ ಹಾಗೂ ಅನಾಥಾಶ್ರಮಕ್ಕೆ ಹೋಗಿ ಅನಾಥ ಎಲ್ಲ ವೃದ್ಧ ವೃದ್ಧರಿಗೆ ಇವತ್ತಿನ ದಿವಸ ಅನ್ನ ಪ್ರಸಾದವನ್ನು ವಿತರಣೆ ಮಾಡುವ ಮುಖಾಂತರ ಸರಳವಾಗಿ ಆಚರಣೆ ಮಾಡ್ತಕ್ಕಂಥದ್ದು ನಮ್ದ ಒಂದು ಎಲ್ಲ ಗೆಳೆಯರ ಬಳಗದ ವತಿಯಿಂದ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ದಿವಸ ಈ ಒಂದು ತಾವೆಲ್ಲರೂ ಕೂಡ ಬಹಳ ಸರಳವಾಗಿ ನನ್ನ ಬಗ್ಗೆ ಹೇಳಿದ್ರಿ. ಈ ನಾಗೇಶ್ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ, ಊರಾಗ ಅಭಿವೃದ್ಧಿ ಕೆಲಸಗಳಾಗ್ತವೆ ಅಂತಕ್ಕಂಥದ್ದು ಎಲ್ಲರೂ ಕೂಡಿ ಎಲ್ಲರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಎಲ್ಲ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಾಗಬೇಕಂತಂದ್ರೆ ಎಲ್ಲರ ಒಂದು ಸಹಕಾರ ಬಹಳ ಮುಖ್ಯ ಆಗಿದೆ. ನಮ್ಮ ಪಾಣೇಗಾಂವ್ ಗ್ರಾಮದಲ್ಲಿ ಎಲ್ಲ ನನ್ನ ಗುರು ಹಿರಿಯರು, ನಮ್ಮ ಶಂಕರ್ ಕಾರ್ಬಾರಿ ಆಗಿರ್ಬೋದು, ಹುಸೇನ್ ಸಾಬ್ ಮೋಜನ ಅವರಾಗಿರ್ಬೋದು, ಹನುಮಂತರಾಯ ಮಾಲಿ ಪಾಟೀಲ್ ಅವರಾಗಿರ್ಬೋದು, ಹಾಗೂ ಎಲ್ಲ ನಮ್ಮ ಪಾಣೇಗಾಂವ್ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ನನಗೆ ಸಹಕಾರ ನೀಡಿದರೆ ಮಾತ್ರ ನಾನು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿ ಎಲ್ಲ ಇಲ್ಲಿ ಕುಳಿತಿರ್ತಕ್ಕಂಥ ಜನರ ಒಂದು ಆಶೀರ್ವಾದದಿಂದ ನಾನು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಅವರಿಗೆ ಅನಂತ ಅನಂತ ಕೋಟಿ ಶರಣ ಶರಣಾರ್ಥಿಗಳನ್ನು ಎಲ್ಲರಿಗೂ ಕೂಡ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ದಿವಸ ಈ ಒಂದು ವೇದಿಕೆಯ ಮೂಲಕ ನಾವು ಹೇಳ್ಬೇಕಂತಂದ್ರೆ ದಕ್ಷಿಣ ಮತಕ್ಷೇತ್ರದಲ್ಲಿ ಶಾಸಕರಿಗೂ ಕೂಡ ನಾವು ಬಹಳಷ್ಟು ಬೆಂಬಲವನ್ನು ವ್ಯಕ್ತಪಡಿಸಿ ಇವತ್ತು ಪ್ರಚಂಡ ಬಹುಮತದಿಂದ ಆರಿಸಿಕೊಂಡು ಬಂದಿದ್ದು ನಮ್ಮ ಪಾಣೆಗಾಂವದವರು. ಹಾಗೂ ನಮ್ಮಲ್ಲಿ ಯಾವುದೇ ಕೂಡ ಭೇದ ಭಾವ ಇಲ್ಲ. ಇಲ್ಲೆಲ್ಲರೂ ಒಕ್ಕೂಟದಿಂದ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಾವೆಲ್ಲ ಸರ್ವ ಸದಸ್ಯರು ಒಂದು ಸಹಕಾರ ನನ್ನ ಮೇಲಿದೆ. ಇದೇ ರೀತಿ ನಾನು ಗ್ರಾಮ ಪಂಚ ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯ ಕೆಲಸಗಳು ಮಾಡ್ಲಿಕ್ಕೆ ಸಹಕಾರ ಆಗ್ತದೆ. ನಮ್ಮ ಗ್ರಾಮದಲ್ಲಿ ಎಷ್ಟೊಂದು ಅಭಿವೃದ್ಧಿ ಕೆಲಸಗಳಾಗಿದಾವಪ್ಪ ಅಂತಂದ್ರೆ ತಮ್ಮೆಲ್ಲರ ಒಂದು ಸಹಕಾರ ಇದೆ, ಹಿಂದೆ ಇದೆ ಅಂತಕ್ಕಂಥದ್ದು ನಾನು ಭಾವಿಸ್ತಿದ್ದೀನಿ. ಅದೇ ರೀತಿ ಗ್ರಾಮದಲ್ಲಿ ಇವತ್ತು ವೃದ್ಧರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೆ ಬಡವರಿಗೆ ಏನೇ ಒಂದು ಸಹಕಾರ ಬೇಕಂತಂದ್ರೆ ನಮ್ಮೆಲ್ಲ ಮೂವರು ಮೆಂಬರ್ಗಳ ಬಲ್ಲಿ ಬಂದು ಮತ್ತು ನಮ್ಮ ತಾಂಡ ಮೆಂಬರ್ಗಳ ಬಲ್ಲಿ ಬಂದು ಕೇಳಿದಾಗ ನಾವೆಲ್ಲರೂ ಒಂದೇ ರೀತಿಯಿಂದ ಸಹಮತದಿಂದ ಅವ್ರ ಬಲ್ಲೋರಿ ಇವ್ರ ಬಲ್ಲೋರಿ ಹಿಂಗೆ ಭೇದ ಭಾವ ಮಾಡೋದಿಲ್ಲ. ಹಾಗಾಗಿ ಎಲ್ಲರೂ ಅವ್ರ ಬಲ್ಲಿ ಹೋದ್ರು ಅಷ್ಟೇ, ನಮ್ಮಲ್ಲೇ ಬಂದ್ರು ಅಷ್ಟೇ, ಎಲ್ಲ ಕೆಲಸ ಮಾಡೋದು ಊರ್ ಕೆಲಸನೇ ಅಂತ ತಿಳ್ಕೊಂಡು ನಾವೆಲ್ಲರೂ ಒಕ್ಕಟ್ಟಿನಿಂದ ಮಾಡ್ತೀವಿ ಅಂತಕ್ಕಂಥ ವಿನಂತಿಸುತ್ತಾ ಇವತ್ತಿನ ದಿವಸ ಎಲ್ಲ ವೇದಿಕೆ ಮೇಲೆ ಆಸನಾಗಿ ನನ್ನನ್ನು ಜನ್ಮದಿನದ ಶುಭ ಕೋರಿದ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ಪೂಜ್ಯರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ.